ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಿವಾಸ್. ಇವತ್ತಿನ ವಿಡಿಯೋದಲ್ಲಿ ರಾಜು ನಿತಿನ್ಗೆ ಅವರ ಜೀವನದಲ್ಲಿ ನಡೆದಂತಹ ರಿಯಲ್ ಗೋಸ್ಟ್ ಅನುಭವ ನಿಮ್ಮ ಮುಂದೆ ಹಂಚಿಕೊಳ್ಳಲಿದ್ದೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿದರೆ ಮಾತ್ರ ತಮಗೆ ಅರ್ಥ ಆಗುತ್ತೆ. ಇದು ಹರರ್ ಗೋಸ್ಟ್ ಸ್ಟೋರಿ. ಈ ಕಥೆಯಲ್ಲಿ ಬೇತಾಳನಿಗೆ ರಾಜು ನಿತಿನ್ ಇಬ್ಬರು ಸೇರಿಕೊಂಡು ಶೇಖರನನ್ನು ಬಲಿ ಕೊಟ್ಟರು. ಒಂದು ಜೀವನವನ್ನು ಉಳಿಸೋಕ್ಕೋಸ್ಕರ ಇನ್ನೊಂದು ಜೀವವನ್ನು ಬಲಿ ಕೊಡುವುದು ಎಷ್ಟು ಸರಿ? ಇದು ನಿಮ್ಮ ಊಹೆಗೆ ಬಿಟ್ಟಿದ್ದು. ಈ ಕತೆ ನಿಮಗೆ ಇಷ್ಟವಾದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇನ್ನು ಇಂತಹ ವಿಡಿಯೋಗಳು ಬೇಕಾದಲ್ಲಿ ಕಮೆಂಟ್ಸ್ ಮೂಲಕ ತಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಬಹುದು. ಇನ್ನು ತಡ ಮಾಡದೆ ಕತೆಗೆ ಹೋಗೋಣ. ಈ ಕಥೆಯನ್ನು ಕೇಳಲು ಹೆಡ್ಫೋನ್ಸ್ ಹಾಕಿಕೊಂಡು ಕೇಳಿದ್ರೆ ಮಾತ್ರ ಒಂದು ಅನುಭೂತಿ ಸಿಗುತ್ತೆ. ರಾಜು ಗಾಢ ನಿದ್ರೆಯಲ್ಲಿ ಇದ್ದಿದ್ದರಿಂದ ಅವನ ಕಣ್ಣು ತೆರೆಯಲಿಲ್ಲ. ಆದರೆ ನಿತಿನ್ಗೆ ಭಯದಿಂದ ನಿದ್ದೆ ಬರಲಿಲ್ಲ. ಏಕೆಂದ್ರೆ ಅವನ ಪಕ್ಕದಲ್ಲಿ ಶೇಖರನ ಮೃತದೇಹವಿತ್ತು. ಆದರೂ ಶೇಖರನ ಮೃತದೇಹಕ್ಕಿಂತ ಬೇತಾಳನ ಬೇಡಿಕೆ ನಿತಿನ್ಗೆ ಹೆಚ್ಚು ಭಯ ಕಾಡುತ್ತಾ ಇತ್ತು. ನಾನು ನಿನ್ನ ಕೆಲಸ ಮಾಡಿಕೊಟ್ಟಿದ್ದೇನಲ್ಲ, ಈಗ ನನಗೆ ಮಾನವ ಬಲಿ ಬೇಕು ಎಂದು ಬೇತಾಳ ಬುದ್ಧಿವಂತಿಕೆಯ ಧ್ವನಿಯಲ್ಲಿ ಹೇಳಿತು. ನಿತಿನ್ ಭಯದಿಂದ ಕೇಳಿದ, ಏನು ಅಂತ. ಆಗ ಬೇತಾಳ ಮಾನವ ಬಲಿ ಬೇಕು ಅಂತ ಹೇಳಿತು. ನಾನು ನಿನಗೆ ಈಗಾಗಲೇ ಪ್ರಾಣಿ ಬಲಿ ಕೊಟ್ಟಿದ್ದೀನಿ ಅಂತ ಬೇತಾಳ ಹೇಳಿತು. ಬೇತಾಳ ಹೇಳಿತು, ನನಗೆ ಪೂರ್ಣ ಕಾರ್ಯ ಮಾಡಲು ಮಾನವ ಬಲಿ ಬೇಕಾಗುತ್ತದೆ, ಇಲ್ಲದಿದ್ದರೆ ನಿನ್ನನ್ನೇ ನಾನು ಬಲಿ ಪಡೆಯಬೇಕಾಗುತ್ತದೆ ಅಂತ ಹೇಳಿತು. ನಿತಿನ್ ಮನಸ್ಸಿನಲ್ಲಿ ಈ ಯೋಚನೆ ಮೂಡುತ್ತಿದೆ, ನನ್ನ ಸ್ನೇಹಿತನನ್ನು ಬಲಿಯಾಗಿ ಕೊಟ್ಟಿದ್ದೇನೆ, ಆದರೆ ಮತ್ತೊಬ್ಬನನ್ನು ಕೊಲ್ಲುವುದಕ್ಕೆ ಅವನ ಹೃದಯ ಒಪ್ಪುತ್ತಿಲ್ಲ. ಆದರೆ ಬೇತಾಳ ಮಾತ್ರ ಮಾನವ ಬಲಿ ಬೇಕೇ ಬೇಕು ಅಂತ ಹಠ ಹಿಡಿದಿತ್ತು. ಮುಂಜಾನೆ ಬೆಳಕು ಮೂಡುತ್ತಿದ್ದಂತೆ ಎಲ್ಲರೂ ನಿದ್ದೆಯಿಂದ ಎಚ್ಚರಗೊಂಡರು. ಶೇಖರನ ಅನಿರೀಕ್ಷಿತ ಸಾವು ಎಲ್ಲರನ್ನೂ ದುಃಖ ಮತ್ತು ಗಂಭೀರ ಸ್ಥಿತಿಗೆ ತಂದಿತು. ಅವನ ದೇಹವು ಸಂಪೂರ್ಣವಾಗಿ ಬಿಳಿಚಿಕೊಂಡಿತ್ತು ಮತ್ತು ಕಣ್ಣುಗಳು ಹೊರಬಂದಿದ್ದವು. ಇದು ಕೇವಲ ಸಾಮಾನ್ಯ ಸಾವಲ್ಲ, ಇದರಲ್ಲಿ ಏನೋ ಅನುಮಾನ ಮೂಡುತ್ತಿದೆ ಎಂದು ಯಾರೋ ಆತಂಕದಿಂದ ಹೇಳಿದರು. ಅವರು ಬೇತಾಳನಿಗೆ ಬಲಿಯ ಕೊಡುವ ವಿಷಯವನ್ನು ಹೇಳಿದಾಗ ನಿತಿನ್ ಅವರ ಮಧ್ಯದಲ್ಲಿ ಎದ್ದು ನಿಂತು ಹೀಗೆ ಹೇಳಿದನು, ನನಗೆ ಬೇರೆ ಯಾವುದೋ ಕಾರಣ ತಿಳಿಯುತ್ತಿಲ್ಲ, ಆದ್ದರಿಂದ ನಾವೆಲ್ಲರೂ ಇದನ್ನು ಬೇತಾಳನ ಕೃತ್ಯವೆಂದೇ ನಂಬಲೇಬೇಕಾಗುತ್ತದೆ ಎಂದರು. ನಿತಿನ್ ತೀವ್ರ ಗೊಂದಲದಲ್ಲಿದ್ದನು. ನಾನು ಪ್ರಾಣಿ ಬಲಿ ನೀಡಿದ್ದರೂ ಬೇತಾಳ ಇನ್ನೂ ಮನುಷ್ಯರ ಬಲಿಗಾಗಿ ಪಟ್ಟು ಹಿಡಿದಿದ್ದನು. ನನಗೆ 11 ಮನುಷ್ಯರ ಬಲಿ ಬೇಕು ಎಂದು ಬೇತಾಳ ಅವನಿಗೆ ನೇರವಾಗಿ ಹೇಳಿತು. ನಿತಿನ್ ತಾನು ಬಲಿ ನೀಡಿದವರ ಬಗ್ಗೆ ದುಃಖದಿಂದ ಕಣ್ಣೀರು ಸುರಿಸುತ್ತಿದ್ದನು. ತನ್ನೆಲ್ಲ ಸಂಬಂಧಿಕರನ್ನು ಕಳೆದುಕೊಂಡಿದ್ದ ಆತ ತನ್ನನ್ನು ರಕ್ಷಿಸಿಕೊಳ್ಳಲು ಹೆಣಗಾಡುತ್ತಿದ್ದನು. ಆದರೆ ನಿತಿನ್ ತಾನೇ ಬಲಿ ನೀಡುತ್ತಿದ್ದ ಮಕ್ಕಳನ್ನು ಹಿಂಸಿಸುತ್ತಿದ್ದನು. ಈ ವಿಷಯ ತಿಳಿದು ಪೊಲೀಸರು ಅವನ ಮೇಲೆ ತನಿಖೆ ನಡೆಸಿದರು ಮತ್ತು ಅಂತಿಮವಾಗಿ ನಿತಿನ್ನನ್ನು ಬಂಧಿಸಿದರು. ಅವರ ಮನೆಯಲ್ಲಿ ಬೇತಾಳ ಕಾಣಿಸಿಕೊಂಡಿತು. ನಿನ್ನ ಬಲಿಯೇ ಇಲ್ಲದಿದ್ದರೆ ನಿನಗೆ ಯಾವುದೇ ಮುಕ್ತಿಯೂ ಇಲ್ಲ ಎಂದಿತು. ನಿತಿನ್ ತನ್ನ ಕುಟುಂಬವನ್ನು ಕಳೆದುಕೊಂಡು ತನ್ನ ಜೀವನದ ಕೊನೆಗೆ ತಲುಪಿದನು. ನಿತಿನ್ ಧೈರ್ಯದಿಂದ ಪುರಾತನ ಮಂತ್ರವನ್ನು ಉಚ್ಚರಿಸಿದ ಕೂಡಲೇ ಆತನ ಸುತ್ತಲೂ ಗಾಳಿ ತೀವ್ರವಾಗಿ ಹರಡಿತು. ಬೇತಾಳ ತನ್ನ ಬಲದಿಂದ ಹೋರಾಡಲು ಪ್ರಯತ್ನಿಸಿದರೂ ನಿತಿನ್ ಮಂತ್ರದ ಶಕ್ತಿಯಿಂದ ನಿರ್ಬಂಧಿತನಾಗಿದ್ದ. ಬೇತಾಳ ಕೋಪದಿಂದ ಕೂಗುತ್ತಾ, ನಿನ್ನ ಜೀವನ ಕೊನೆಗೊಳ್ಳುವುದು ನಿಶ್ಚಿತ ಎಂದು ಕೂಗಾಡಿತು. ಆದರೆ ನಿತಿನ್ ತನ್ನ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳಲಿಲ್ಲ. ಅವನು ತನ್ನ ಮನಸ್ಸಿನ ಒಳಗಿನ ಶಕ್ತಿಯನ್ನು ಒಂದುಗೂಡಿಸಿ ಮಂತ್ರವನ್ನು ಮತ್ತಷ್ಟು ಭಾವದಿಂದ ಉಚ್ಚರಿಸಿದನು. ಬೇತಾಳ ತನ್ನ ರೂಪವನ್ನು ಬದಲಿಸಿ ಭಯಂಕರ ಆಕೃತಿಯಲ್ಲಿ ಕಾಣಿಸಿಕೊಂಡಿತು. ಆದರೆ ನಿತಿನ್ ತನ್ನ ಧೈರ್ಯದಿಂದ ಅದನ್ನು ಎದುರಿಸಿದನು. ಮಧ್ಯರಾತ್ರಿ ಹೊತ್ತಿನಲ್ಲಿ ಬೇತಾಳ ಶಕ್ತಿಹೀನನಾಗಿ ಕುಸಿದಿತು ಮತ್ತು ನಿತಿನ್ ಮುಂದೆ ಭಯಂಕರ ರೂಪವಾಗಿ ತಲಬಾಗಿತು. ಮಾತುಗಳಿಲ್ಲದ ನಿಶಬ್ದದಲ್ಲಿದ್ದ ಬೇತಾಳ ನಿತಿನ್ಗೆ ಹೀಗೆ ಹೇಳಿತು, ನಿನ್ನ ಧೈರ್ಯ ಮತ್ತು ಶಕ್ತಿಗೆ ನಾನು ಸೋತಿದ್ದೇನೆ. ಹೀಗಾಗಿ ನಾನು ನಿರಂತರವಾಗಿ ನಿನಗೆ ತೊಂದರೆ ನೀಡುವುದನ್ನು ನಿಲ್ಲಿಸು. ಆದರೆ ನಿನ್ನ ದೇಹ ಮತ್ತು ಮನಸ್ಸು ಶುದ್ಧವಾಗಿರಲಿ. ನಿತಿನ್ ಶಾಂತಿಗೆ ತಲುಪಿದನು. ಅವನು ತನ್ನ ಹಿಂಸೆಯನ್ನು ನಿಲ್ಲಿಸಿ ತನ್ನ ಗೆಳೆಯರ ಮತ್ತು ಕುಟುಂಬದ ನೆಲೆಗಾಗಿ ಪ್ರಾರ್ಥಿಸುತ್ತಾ ನೂತನ ಬದುಕನ್ನು ಪ್ರಾರಂಭಿಸಿದನು. ಈ ಕಥೆಯು ನಿಮಗೆ ಇಷ್ಟವಾಯಿತೆಂದು ನಾನು ಭಾವಿಸುತ್ತಾ ಮುಂದಿನ ಕಥೆ ನಿಮ್ಮ ಮುಂದೆ ತರಲು ಆದಷ್ಟು ಪ್ರಯತ್ನ ಪಡುತ್ತೇನೆ. ವಂದನೆಗಳೊಂದಿಗೆ ನಿಮ್ಮ ಶ್ರೀನಿವಾಸ್. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.